ನಾವೇನಾದರೂ ಸ್ವಲ್ಪ ಕುರುಕುಲ ತಗೋಣ ತಿನ್ನೋಕೆ ಅಂತ ಬಂದ್ವಿ. ಸೊ ನೋಡ್ಕೊಂಡು ನೋಡ್ಕೊಂಡು ಅಡ್ಡಾಡ್ಕೊಂಡು ಬರಬೇಕಾದ್ರೆ ಅಡುಕಲೆ ಒಂದು ಶಾಪ್ ಸಿಕ್ತು ನಮಗೆ. ಅಲ್ಲಿ ಒಳಗಡೆ ಹೋಗಿ ನೋಡಬೇಕು ಅಂತ ಅನ್ನಿಸ್ತು, ಒಳಗಡೆ ಬಂದ್ವಿ. ಸೊ ಬನ್ನಿ ಹೋಗೋಣ, ನೋಡೋಣ ಏನೇನಿದೆ ಅಂತ ತೋರಿಸೋಣ ನಿಮಗೆ. ಇದು ಮಲ್ಲೇಶ್ವರಂದಲ್ಲೇ ಬರುತ್ತೆ. 8th ಕ್ರಾಸಿಂದ ಈ ಕಡೆ ಮುಂದೆ ಬರಬೇಕು ಸ್ವಲ್ಪ. ಅಡುಕಲೆ ಸ್ನ್ಯಾಕ್ಸು, ಪುಡಿಗಳು ಎಲ್ಲ ಸಿಗುತ್ತೆ ನಿಮಗೆ ಇಲ್ಲೆಲ್ಲ. ಸ್ನ್ಯಾಕ್ಸ್ ಸಿಗುತ್ತೆ, ಕೋಡ್ಬಳೆ ನಿಮಗೆಲ್ಲ ಆಲ್ರೆಡಿ ನಾನು ಹೇಳಿರ್ತೀನಿ. ಚಕ್ಲಿ, ಕುರ್ಕುಲ್ ಎಲ್ಲ ಸಿಗುತ್ತೆ ನಿಮ್ಗೆ ಇಲ್ಲಿ ಒಳಗಡೆ ಬಂದರೆ. ಕೋಡ್ಬಳೆ, ಅಡುಕಲೆ ಹೆಸರೇ ಯೂನಿಕ್ ಆಗಿದೆ ಅಲ್ವಾ?
ಅಡುಕಲ ಅಂದ್ರೆ ಅಡುಗೆ ಮನೆ ಅಂತ.
ಅಲ್ಲ, ಅದೇ ಇಡೋದು ಒಂದು ಹೆಸರು ಹುಡುಕಿದಾರಲ್ಲ, ಅದನ್ನು ಅಡುಗೆ ಮನೆ ಅಂತ ಇಡೋದು ಒಂದು ಬೇರೆ ಆಗುತ್ತೆ.
ಅಂದ್ರೆ ಅವ್ರ ಸಂಕೇತಿ ಭಾಷೆಯಲ್ಲಿ ಅದನ್ನ ಅಡುಕಲೆ ಅಂತ.
ಯಾವುದು ಬ್ರಾಹ್ಮಿನ್ಸೇ ಅಲ್ವಾ?
ಬ್ರಾಹ್ಮಿನ್ಸ್ ಅವರು.
ಅದೇ ನಾವು ಬ್ರಾಹ್ಮಿನ್ಸೇ. ಓಕೆ, ಅದು ನೋಡಿಕೊಂಡೇ ಒಳಗಡೆ ಬಂದ್ವಿ ಒಂದು.
ತುಳುದಲ್ಲ ಅಡುಕಲೆ ಅಂದ್ರೆ?
ಕೇರಳ ಭಾಷೆಯಲ್ಲಿ ತಮಿಳ್ ಮೂರು ಲ್ಯಾಂಗ್ವೇಜ್ ಮಿಕ್ಸ್ ಆಗಿದೆ.
ಮಲಯಾಳಿ, ತುಳು, ತಮಿಳು.
ಹಾಂ.
ಅಡುಕಲೆ.
ನಿಪ್ಪಟ್ಟು, ಚಕ್ಲಿ. ಇದು ಏನು ಮೇಡಮ್ ಇದು?
ಗೊಜ್ಜುಗಳು.
ಗೊಜ್ಜು.
ಹಾಗಲಕಾಯಿ ಗೊಜ್ಜು ಮತ್ತೆ ಕಾಯಿ ಸಕ್ಕರೆ ಗೊಜ್ಜು. ರೈಸ್ ಜೊತೆ ಡೈರೆಕ್ಟ್ ಮಿಕ್ಸ್ ಮಾಡಿ.
ಓಕೆ ಓಕೆ ಇಲ್ಲಿ ಒಳಗಡೆ ಬಂದರೆ ಎಲ್ಲ ಕುರ್ಕುಲು ಸಿಗುತ್ತೆ ಹೇಮ ಅವರೇ. ನಮ್ಗೆ ಏನು ಬೇಕು ಎಲ್ಲ ಕುರ್ಕುಲು ಸಿಗುತ್ತೆ ಇಲ್ಲಿ.
ಹೌದು.
ಉಪ್ಪಿನಕಾಯಿನೂ ಇಟ್ಟಿದ್ದಾರೆ.
ಲೆಮನ್ ಉಪ್ಪಿನಕಾಯಿ ಇದೆ. ಇಲ್ಲಿ ಯಾವ್ದು?
ಉಪ್ಪಿನಕಾಯಿನೂ ಸಿಗುತ್ತೆ. ಎಲ್ಲ ಇದೆ. ಸೆವೆನ್ ಕಪ್ಪು ಇದೆ ಅಲ್ಲ?
ಹೌದು.
ಓಕೆ.
ಜಾಗರಿ ಕಾಜು ಬರ್ಫಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
94490 45202.
94490
Mostly this number.
Maddur vada.
ಕಾಯಿ ಕೋಡ್ಬಳೆ.
145, 145.
ಖಾರ ಬರ್ಫಿ.
ಗೊಜ್ಜು ಅವಲಕ್ಕಿ ಮಿಕ್ಸು ಬರುತ್ತೆ.
ಗೊಜ್ಜು ಅವಲಕ್ಕಿ ಮಿಕ್ಸಾ?
ಹಾಂ.
ಓಕೆ, ಪರವಾಗಿಲ್ವೇ, ಎಲ್ಲ ಸಿಗುತ್ತೆ.
ಹ್ಞೂ, ಇನ್ಸ್ಟಾ ಗೊಜ್ಜು ಅವಲಕ್ಕಿ.
ಗೊಜ್ಜು ಅವಲಕ್ಕಿ ಮಿಕ್ಸು.
ಹ್ಞೂ.
ಕಸ್ಟಮರ್ ಇದ್ದರೆ ಮಾತಾಡ್ಬೋದಿತ್ತು.
ಸಾಬಕ್ಕಿ ಪಾಯಸ ಮಿಕ್ಸು ಇದೆ ನೋಡಿ.
ಮಿಕ್ಸು.
ಹಾಂ, ಸಾಬಕ್ಕಿದು ಗೋಧಿ.
ಇನ್ಸ್ಟಂಟ್.
ಹಾಂ, ಇನ್ಸ್ಟಂಟ್ ಎಲ್ಲ.
ಓಕೆ.
ಮಾಗಡಿ ರೋಡ್, ಇಲ್ಲೇ ಬೆಂಗಳೂರು.
ಇಲ್ಲಿ ಬೆಂಗಳೂರಲ್ಲೇ ಮಾಗಡಿ ರೋಡಲ್ಲಿ ತಯಾರಾಗುತ್ತೆ. ಮೂಲತಃ ಓನರ್ ಎಲ್ಲಿರ್ತಾರೆ? ಎಲ್ಲಿಯವರು ಇವರು?
ಮೈಸೂರು ಸೈಡ್.
ಮೈಸೂರವರಾ? ಓಕೆ, ಮೈಸೂರವರು ಇಲ್ಲಿ ಬೆಂಗಳೂರಲ್ಲಿ. ಹ್ಞೂ, ಫ್ಯಾಕ್ಟ್ರಿ ಎಲ್ಲ ಮಾಗಡಿ ರೋಡಲ್ಲಿರೋದು. Okay okay.